ಯಾಕೋ ಎಲ್ಲದಕ್ಕೂ ತಡವರಿಸುತ್ತೇನೆ. ತಲೆಯ ಕಲೆ ಕೈಗೆ ಬರುವಲ್ಲಿ ತಡವರಿಸುತ್ತೇನೆ. ಮನಸ್ಸಿನ ನುಡಿ ಬಾಯಿಗೆ ಬರದೆ ತಡವರಿಸುತ್ತೇನೆ. ಉತ್ತರವಿಲ್ಲದ ಪ್ರಶ್ನೆಗೆ ಮೌನವೇ ಉತ್ತರವೆಂದು ತಿಳಿಯದೆ ತಡವರಿಸುತ್ತೇನೆ. ಮಾಡಿದ ತಪ್ಪು ಮತ್ತೆ ಮಾಡಿ ತಿಳಿಗೇಡಿಯಾಗಿ ತಡವರಿಸುತ್ತೇನೆ. ನಿನ್ನೆ ಕಲಿತ ಪಾಠ ಅರ್ಥವಾಗಲು ತಡವಾಗಿ ತಡವರಿಸುತ್ತೇನೆ. ಕಾಲಕ್ಕೆ ಒಗ್ಗಿಕೊಳ್ಳಲು ತಿಳಿಯದೆ ತಡವರಿಸುತ್ತೇನೆ. ಈ ಜೀವನ ನನ್ನದೆಂದು ತಿಳಿಯದೆ ತಡವರಿಸುತ್ತೇನೆ. ಆಸೆ ಒಳ್ಳೆಯದಲ್ಲ ಎಂದು ತಿಳಿದು ಕೂಡ ತಡವರಿಸುತ್ತೇನೆ. ಪಡೆದ ಸಹಾಯಕ್ಕೆ ಕೃತಜ್ಞತೆ ತಿಳಿಸಲು ತಡವರಿಸುತ್ತೇನೆ. ಎಲ್ಲವನ್ನೂ ತಿಳಿದುಕೊಂಡಿರುವೆನೆಂದು ಬೀಗುತ್ತೇನೆ. ತಿಳಿದಿರುವುದು ಅಲ್ಪವೆಂದು ತಿಳಿದಾಗ ತಡವರಿಸುತ್ತೇನೆ. ಎಲ್ಲರೂ ನನ್ನವರೆಂದು ನೆಮ್ಮದಿಯಾಗುತ್ತೇನೆ. ಸಮಯ ಎಲ್ಲವನ್ನೂ ತಿಳಿಸಿದಾಗ ತಡವರಿಸುತ್ತೇನೆ. ಎಲ್ಲವನ್ನೂ ನಿಭಾಯಿಸುವೆನೆಂಬ ಹಮ್ಮಿನಲ್ಲಿರುತ್ತೇನೆ. ತಿಳುವಳಿಕೆ ತಪ್ಪಾದಾಗ ತಡವರಿಸುತ್ತೇನೆ. ತಡೆ ತಡೆದು ತಡವರಿಸಿ ಜಡವಾಗುತ್ತೇನೆ. ಜಡವಾದ ಮನಸ್ಸು ತಿಳಿಯಾಗಲು ಮತ್ತೆ ತಡವರಿಸುತ್ತೇನೆ. ತಡವರಿಸದೆ ಉಳಿಯುತ್ತೇನೆ ಒಂದು ದಿನ. ಆ ದಿನ ಶೂನ್ಯಕ್ಕೆ ದೃಷ್ಟಿ ನೆಟ್ಟು ಮೌನಿಯಾಗುತ್ತೇನೆ ಆ ದಿನ. ಅಂಬಿ.